Everyone who asks receives.
ಕೇಳುವ ಪ್ರತಿಯೊಬ್ಬನೂ ಹೊಂದಿಕೊಳ್ಳುವನು
The one who seeks finds.
ಮತ್ತು ಹುಡುಕುವವನಿಗೆ ಸಿಕ್ಕುವುದು
The one who knocks, the door will be opened.
ಮತ್ತು ತಟ್ಟುವವನಿಗೆ ಬಾಗಿಲುಗಳು ತೆರೆಯಲ್ಪಡುವವು.
This is God's promise from Matthew seven and verse eight for you.
ಮತ್ತಾಯ ಏಳು ಎಂಟರ ಮೂಲಕವಾಗಿ ಇದು ದೇವರು ನಿಮಗಾಗಿಟ್ಟಿರುವ ವಾಗ್ದಾನ.
God will open the door and answer when we knock.
ದೇವರು ನಮಗೋಸ್ಕರ ಬಾಗಿಲು ತೆರೆದು ತಟ್ಟುವಾಗ ಆತನು ಉತ್ತರ ದೊರಕಿಸುತ್ತಾನೆ.
When Elisha had to cross the Jordan,
ಎಲೀಷನು ಯೊರ್ದನ್ ಹೊಳೆಯನ್ನು ದಾಟಬೇಕಾದ ಸಂದರ್ಭದಲ್ಲಿ
the waters were rolling at top speed.
ಮತ್ತು ಆ ನದಿಯ ನೀರು ಬಹಳವಾಗಿ ಉಕ್ಕುತ್ತಿದ್ದವು.
But he took his cloak
ತನ್ನ ಕಂಬಳಿಯನ್ನು ಆತನು ತೆಗೆದುಕೊಂಡು
and he bet the waters.
ಆ ನೀರನ್ನು ಹೊಡೆದನು.
Said, "Where is the God of Elijah?
ಎಲಿಯನ ದೇವರು ಎಲ್ಲಿ ಎಂದು ಹೇಳಿದನು.
Where is the God of Elijah?"
ಎಲಿಯನ ದೇವರು ಎಲ್ಲಿ?
And the waters opened.
ಮತ್ತು ನೀರು ಎರಡು ಭಾಗವಾಯಿತು
And he walked through the waters.
ಮತ್ತು ಆ ನೀರಿನ ಮೂಲಕ ಹೋದನು.
Even today, as we say, where is the Lord Jesus?
ಇಂದು ಕೂಡ ಕರ್ತನಾದ ಯೇಸು ಎಲ್ಲಿದ್ದಾರೆ ಎಂದು ನಾವು ಕೇಳುವಾಗ,
In the name of Jesus,
ಯೇಸುವಿನ ನಾಮದಲ್ಲಿ
let this door open.
ಬಾಗಿಲು ತೆರೆಯಲ್ಪಡಲಿ
Let this path open.
ಮತ್ತು ಈ ಮಾರ್ಗ ತೆರೆಯಲ್ಪಡಲಿ ಮತ್ತು ಪರಲೋಕ ತೆರೆಯಲ್ಪಡಲಿ ಮತ್ತು ಅದು ತೆರೆಯಲ್ಪಡುವುದು.
Let the heavens open. It will be open. Jesus said, I am the door.
ಯೇಸು ಹೇಳಿದರು, ನಾನೇ ಬಾಗಿಲು
And he who walks through me, the door,
ಮತ್ತು ಬಾಗಿಲಾದ ನನ್ನ ಮೂಲಕ ಯಾರು ನಡೆಯುತ್ತಾರೋ
shall find life,
ಅವರು ಜೀವವನ್ನು ಹೊಂದುತ್ತಾರೆ,
shall find pastures.
ಅವರು ಗಾವಲನ್ನು ಹೊಂದುತ್ತಾರೆ.
Yes, Jesus has prepared everything for us.
ನಮಗೋಸ್ಕರ ಯೇಸು ಎಲ್ಲವನ್ನು ಹೌದು ಸಿದ್ಧ ಮಾಡಿದ್ದಾರೆ.
But we need to walk through Him.
ಆದರೆ ನಾವು ಆತನ ಮೂಲಕ ಹೋಗಬೇಕು.
We have to ask in the name of Jesus.
ಯೇಸುವಿನ ನಾಮದಲ್ಲಿ ನಾವು ಕೇಳಿಕೊಳ್ಳಬೇಕು.
Today you have come to ask Him.
ಮತ್ತು ಇಂದು ಆತನಿಗೆ ಕೇಳುವುದಕ್ಕಾಗಿ ಬಂದಿದ್ದೀರಿ.
Ask, and you shall receive,
ಆತನಿಗೆ ಕೇಳಿರಿ ಮತ್ತು ನೀವು ಹೊಂದಿಕೊಳ್ಳುವಿರಿ
so that your joy will be full.
ಮತ್ತು ನಿಮ್ಮ ಆನಂದ ಪರಿಪೂರ್ಣವಾಗುವುದು.
Yes, the devil locks all the doors.
ಹೌದು, ಸೈತಾನನು ಎಲ್ಲ ಬಾಗಿಲುಗಳನ್ನು ಮುಚ್ಚುತ್ತಾನೆ.
But the Lord says in Isaiah forty-five two,
ಯೆಶಾಯ ನಲವತ್ತೈದು ಎರಡರಲ್ಲಿ ಕರ್ತನು ಹೇಳುತ್ತಾನೆ, ನಾನೇ ನಿನ್ನ ಮುಂದೆ ಹೋಗುತ್ತೇನೆ,
I will go before you. I will make the crooked path straight.
ಎಲ್ಲ ದಿಣ್ಣೆಗಳನ್ನು ಸಮ ಮಾಡುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
I will break the bars of iron.
ತಾಮ್ರದ ಕದಗಳನ್ನು ಒಡೆದು ಹಾಕುತ್ತೇನೆ ಎಂದು ಹೇಳುತ್ತಾನೆ.
I will open the door,
ನಾನು ಬಾಗಿಲನ್ನು ತೆರೆಯುತ್ತೇನೆ,
and I will give you treasures that are hidden.
ಅಡಗಿರುವ ನಿಧಿ ನಿಕ್ಷೇಪವನ್ನು ನಿನಗೆ ಕೊಡುವೆನು,
I will give you riches that are in dark places.
ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿಯನ್ನು ನಿನಗೆ ಕೊಡುವೆನು.
That is the heart of Jesus.
ಅದು ಯೇಸುವಿನ ಹೃದಯವಾಗಿದೆ.
He wants you to have riches.
ಮತ್ತು ನೀವು ಐಶ್ವರ್ಯವನ್ನು ಹೊಂದಬೇಕೆಂದು ಬಯಸುತ್ತಾನೆ.
He wants you to have treasures,
ನಿಧಿ ನಿಕ್ಷೇಪ ಹೊಂದಬೇಕೆಂದು ಬಯಸುತ್ತಾನೆ.
treasures of His wisdom,
ಆತನ ಜ್ಞಾನದ ನಿಧಿ ನಿಕ್ಷೇಪ,
riches of His righteousness.
ಆತನ ನೀತಿವಂತಿಕೆಯ ಐಶ್ವರ್ಯ.
And all these blessings shall be added unto us along with that.
ನಮ್ಮೊಂದಿಗೆ ಈ ಎಲ್ಲ ಆಶೀರ್ವಾದಗಳು ಜೊತೆಯಾಗಿ ಸೇರಲ್ಪಡುತ್ತವೆ.
Jesus said, seek ye first the kingdom of God and His righteousness,
ದೇವರ ರಾಜ್ಯ ಮತ್ತು ಆತನ ನೀತಿಗಾಗಿ ಮೊದಲು ತವಕ ಪಡಿರಿ ಎಂದು ಯೇಸು ಹೇಳುತ್ತಾರೆ.
and all these things shall be added unto you.
ಈ ಎಲ್ಲ ವಿಷಯಗಳು ನಿಮಗಾಗಿ ಕೂಡಿಸಲ್ಪಡುತ್ತವೆ.
What is knocking at the gate of heaven?
ಪರಲೋಕದ ಬಾಗಿಲನ್ನು ತಟ್ಟುವುದು ಎಂದರೆ
Living in righteousness.
ನೀತಿಯಲ್ಲಿ ಬದುಕುವುದು.
As you live in righteousness and obey the will of God,
ನೀವು ನೀತಿಯಲ್ಲಿ ಜೀವಿಸಿ ದೇವರ ಚಿತ್ತಕ್ಕೆ ವಿಧೇಯರಾಗುವಾಗ ಬಾಗಿಲು ತೆರೆಯಲ್ಪಡುತ್ತದೆ.
door will open. And all the blessings that Jesus paid for on the cross will be given to you.
ಶಿಲುಬೆ ಮೇಲೆ ನಿಮಗಾಗಿ ಬೆಲೆ ತೆತ್ತಿದ ಆ ಎಲ್ಲ ಆಶೀರ್ವಾದಗಳು ನಿಮಗಾಗಿ ಬರುವವು.
May God give you this blessing.
ಈ ಆಶೀರ್ವಾದ ದೇವರು ನಿಮಗೆ ಕೊಡಲಿ.
Here's a beautiful testimony.
ಇಲ್ಲಿ ಸುಂದರವಾದ ಸಾಕ್ಷಿ ಇದೆ.
Gopal and Shanti.
Gopal ಮತ್ತು ಶಾಂತಿ.
Gopal was a retired conductor from Coimbatore.
ಕೊಯಂಬತ್ತೂರಿಂದ ಗೋಪಾಲ್ ರವರು ನಿವೃತ್ತ ನಿರ್ವಾಹಕರಾಗಿದ್ದಾರೆ.
He was experiencing terrible tiredness
ಬಹಳ ಭಯಂಕರವಾದ ಆಯಾಸ ಅವರು ಅನುಭವಿಸುತ್ತಿದ್ದರು.
and many health issues.
ಅನೇಕ ಆರೋಗ್ಯದ ಸಮಸ್ಯೆಗಳು.
The doctors ran several tests,
ವೈದ್ಯರು ಅನೇಕ ಪರೀಕ್ಷೆಗಳನ್ನು ಮಾಡಿಸಿದರು.
and his breathing tube, the trachea, was blocked.
ಅವರು ಉಸಿರಾಡುವಂತಹ ಆ ಒಂದು ಟ್ಯೂಬ್ ಅದು ತಡೆ ಹಿಡಿಯಲ್ಪಟ್ಟಿತ್ತು.
Lot of fat deposits.
ಅಲ್ಲಿ ಬಹಳ ಕೊಬ್ಬು ತುಂಬಿಕೊಂಡಿತ್ತು.
His heart also was in a bad condition.
ಹೃದಯ ಕೂಡ ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿತ್ತು.
They could not treat him there.
ಅಲ್ಲಿ ಅವರು ಚಿಕಿತ್ಸೆ ಮಾಡುವುದಕ್ಕೆ ಆಗಲಿಲ್ಲ.
They referred him somewhere.
ಅಲ್ಲಿ ಬೇರೆ ಕಡೆಗೆ ಅವರು ಕಳುಹಿಸಿಕೊಟ್ಟರು.
The treatment was expensive,
ಚಿಕಿತ್ಸೆಗೆ ಬಹಳ ಹಣ ಬೇಕಾಗಿತ್ತು.
and they prescribed test after test.
ಪರೀಕ್ಷೆಗಳ ನಂತರ ಪರೀಕ್ಷೆಗಳನ್ನು ಬರೆದುಕೊಟ್ಟರು.
Condition worsened.
ಪರಿಸ್ಥಿತಿ ಕ್ಷೀಣವಾಯಿತು.
He could not walk at all.
ಅವರು ನಡೆಯುವುದಕ್ಕೆ ಆಗಲಿಲ್ಲ.
His body turned black,
ಅವರ ದೇಹ ಕಪ್ಪು ಬಣ್ಣಕ್ಕೆ ತಿರುಗಿತ್ತು.
and he was only crawling from one room to another.
ಒಂದು ಕೋಣೆಯಿಂದ ಒಂದು ಕೋಣೆಗೆ ಅಂಬೆಗಾಲಿಡುತ್ತಾ ಮಾತ್ರ ಹೋಗುತ್ತಿದ್ದರು.
The family finally carried him and brought him to Bethesda Prayer Center.
ಕೊನೆಯಲ್ಲಿ ಕುಟುಂಬ ಅವರನ್ನು ಹೊತ್ತುಕೊಂಡು ಬೆಥೆಸ್ದಾ ಪ್ರಾರ್ಥನಾ ಕೇಂದ್ರಕ್ಕೆ ತಂದರು.
The prayer intercessors prayed for him.
ಅವರಿಗಾಗಿ ಪ್ರಾರ್ಥನಾ ವಿಜ್ಞಾಪನೆಗಾರರು ಪ್ರಾರ್ಥಿಸಿದರು.
And to his surprise,
ಮತ್ತು ಮತ್ತು ಅವರ ಆಶ್ಚರ್ಯಕ್ಕಾಗಿ
the next day itself, he felt a surge of energy and strength.
ಮರು ದಿವಸವೇ ಬಹಳ ದೊಡ್ಡ ಬಲವನ್ನು ಅವರು ಅನುಭವಿಸಿದರು.
Days passed.
ದಿನಗಳು ಕಳೆದವು, ಅವರು ಬಲವುಳ್ಳವರಾದರು.
He became strong. Doctors examined him.
ಮತ್ತೆ ವೈದ್ಯರು ಪರೀಕ್ಷೆ ಮಾಡಿದರು.
They said, you have no problem with the trachea
ಟ್ರಕಿಯಾದಲ್ಲಿ ಯಾವ ಸಮಸ್ಯೆ ಇಲ್ಲ ಎಂದು ಅವರು ಹೇಳಿದರು ಮತ್ತು ಯಾವ ಶಸ್ತ್ರಚಿಕಿತ್ಸೆ ಅಗತ್ಯವಿಲ್ಲ.
and no surgery is needed. one hundred percent well.
ನೂರರಷ್ಟು ಪ್ರತಿಶತ ಆರೋಗ್ಯ.
Today, he visits the prayer tower and he prays for others too.
into ಇಂದು ಪ್ರಾರ್ಥನಾ ಗೋಪುರಕ್ಕೆ ಭೇಟಿ ಕೊಟ್ಟು ಬೇರೆಯವರಿಗಾಗಿ ಅವರು ಪ್ರಾರ್ಥಿಸುತ್ತಾರೆ.
God has answered him.
ದೇವರು ಅವರಿಗೆ ಉತ್ತರಿಸಿದನು.
He walked in righteousness
ಅವರು ನೀತಿಯಲ್ಲಿ ನಡೆದರು ಮತ್ತು ಮತ್ತು ಅವರ ಬಾಗಿಲು ತೆರೆಯಲ್ಪಟ್ಟಿತು.
and his door was open. God will do it for you.
ನಿಮಗಾಗಿಯೂ ಕರ್ತನು ಮಾಡುವನು.
Father, I pray for everyone who is praying with me.
ತಂದೆಯೇ, ನನ್ನೊಂದಿಗೆ ಪ್ರಾರ್ಥಿಸುವ ಪ್ರತಿಯೊಬ್ಬರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ.
See their righteousness, Lord,
ಅವರ ನೀತಿವಂತಿಕೆ ನೋಡು ಕರ್ತನೆ.
and please release them from their bondages, Lord.
ಅವರ ಎಲ್ಲ ಬಂಧನಗಳಿಂದ ದಯವಿಟ್ಟು ಅವರನ್ನು ಬಿಡುಗಡೆ ಮಾಡು ಕರ್ತನೆ.
Let the doors open.
ಬಾಗಿಲುಗಳು ತೆರೆಯಲ್ಪಡಲಿ, ಅವರ ಆತ್ಮಗಳು ತೆರೆಯಲ್ಪಡಲಿ.
Let their spirit open. Let them see Jesus in their lives in the name of Jesus.
ಯೇಸುವಿನ ನಾಮದಲ್ಲಿ ಅವರ ಜೀವಿತದಲ್ಲಿ ಯೇಸುವನ್ನು ಅವರು ಕಾಣಲಿ,
Let them experience Jesus.
ಯೇಸುವನ್ನು ಅವರು ಅನುಭವಿಸಲಿ,
Let them feel your presence.
ಅವರನ್ನ ಪ್ರಸನ್ನತೆ ಅನುಭವಿಸಲಿ.
Whatever is binding them in their body,
ಅವರ ದೇಹದಲ್ಲಿ ಯಾವುದು ಅವರನ್ನು ಕಟ್ಟಲ್ಪಟ್ಟಿದೆಯೋ
I command it to be healed in Jesus' name.
ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗಬೇಕೆಂದು ಆಜ್ಞಾಪಿಸುತ್ತೇನೆ.
Let every sickness come out.
ಎಲ್ಲ ರೋಗ ಹೊರಗಡೆ ಬರಲಿ, ಹೊರಗಡೆ ಬರಲಿ ಯೇಸುವಿನ ನಾಮದಲ್ಲಿ.
Come out in the name of Jesus. Let them be free.
ಅವರು ಸ್ವತಂತ್ರರಾಗಲಿ, ಅವರು ಬಿಡುಗಡೆ ಹೊಂದಲಿ.
Let them be free. Touch them and heal them
ಅವರನ್ನು ಮುಟ್ಟಿ ಸ್ವಸ್ಥ ಮಾಡು.
by your stripes.
ನಿನ್ನ ಬಾಸುಂಡೆಗಳಿಂದ ಎಲ್ಲ ರೋಗಗಳು ಹೊರಗಡೆ ಬರಲಿ.
Let every sickness come out. Lord, let every demonic spirits leave their bodies.
ಎಲ್ಲ ರೋಗ ತರುವ ದುರಾತ್ಮಗಳು ಅವರ ದೇಹದಿಂದ ಹೊರಗಡೆ ಬರಲಿ.
Let the organs come to life.
ಅಂಗಾಂಗಗಳು ಜೀವಕ್ಕೆ ತಿರುಗಲಿ, ಜೀವಕ್ಕೆ ತಿರುಗಲಿ, ಜೀವ ಬರಲಿ.
Come to life. Come to life. Let the lungs be healed.
ಶ್ವಾಸಕೋಶ ಸ್ವಸ್ಥವಾಗಲಿ,
Let the tubes be healed.
ಎಲ್ಲ ಟ್ಯೂಬ್ಗಳು ಸ್ವಸ್ಥವಾಗಲಿ, ಹೃದಯ ಸ್ವಸ್ಥವಾಗಲಿ, ಕಾಲುಗಳು ಸ್ವಸ್ಥವಾಗಲಿ,
Heart be healed. Legs be healed. Let the blood flow become normal.
ರಕ್ತದ ಹರಿವು ಸಹಜವಾಗಲಿ,
Let their organs function.
ಅವರ ಅಂಗಾಂಗಗಳು ಕಾರ್ಯ ಮಾಡಲಿ.
Thank you for healing, Lord.
ಸ್ವಸ್ಥ ಮಾಡುವುದಕ್ಕಾಗಿ ವಂದನೆ ಕರ್ತನೆ.
All the finances, let it come.
ಎಲ್ಲ ಆರ್ಥಿಕತೆ ಅದು ಅವರಿಗಾಗಿ ಬರಲಿ.
Let thy children have great success in the competitive examinations in Jesus' name.
ಯೇಸುವಿನ ನಾಮದಲ್ಲಿ ನಿನ್ನ ಮಕ್ಕಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ವಿಯನ್ನು ಹೊಂದಲಿ.
Place them in high position.
ಉನ್ನತ ಸ್ಥಾನದಲ್ಲಿ ಅವರನ್ನು ಹತ್ತಿಸು.
Thank you, Lord.
ವಂದನೆಗಳು ಕರ್ತನೆ.
We give you all the glory.
ಎಲ್ಲ ಮಹಿಮೆ ನಿನಗೆ ಕೊಡುತ್ತೇವೆ.
Raise thy children from the sick bed.
ರೋಗದ ಹಾಸಿಗೆಯಿಂದ ನಿನ್ನ ಮಕ್ಕಳನ್ನು ಅವರನ್ನು ಮೇಲಕ್ಕೆ ಎತ್ತು.
Thank you for doing
ಅದನ್ನು ಮಾಡುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
the Bethesda Prayer Center waits for you.
ಬೆಥೆಸ್ದಾ ಪ್ರಾರ್ಥನಾ ಕೇಂದ್ರ ನಿಮಗಾಗಿ ಕಾಯುತ್ತಿದೆ.
Rather, Jesus is waiting for you at the Bethesda Prayer Center.
ಬೆಥೆಸ್ದಾ ಪ್ರಾರ್ಥನಾ ಕೇಂದ್ರದಲ್ಲಿ ಯೇಸು ನಿಮಗಾಗಿ ಕಾಯುತ್ತಿದ್ದಾರೆ.
These holidays in May, you must plan to visit the Bethesda Prayer Center.
May ತಿಂಗಳ ಈ ರಜಾ ದಿನಗಳಲ್ಲಿ ನೀವು ಬೆಥೆಸ್ದಾ ಪ್ರಾರ್ಥನಾ ಕೇಂದ್ರಕ್ಕೆ ಭೇಟಿ ಕೊಡಲೇಬೇಕು.
Come as a family.
ಕುಟುಂಬವಾಗಿ ಬನ್ನಿರಿ.
There's beautiful places to stay.
ಇರುವುದಕ್ಕೆ ಅಲ್ಲಿ ಸುಂದರವಾದ ಸ್ಥಳವಿದೆ,
There's wonderful climate.
ಅದ್ಭುತವಾದ ವಾತಾವರಣವಿರುತ್ತದೆ
And you will see water rivulets coming from the mountains,
ಮತ್ತು ಬೆಟ್ಟಗಳಿಂದ ನೀರು ಬರುವುದನ್ನು ನೀವು ಕಾಣಬಹುದು.
waterfalls.
ಜಲಪಾತ.
And more than everything in Bethesda, you can feel the presence of God and receive miracles.
ಎಲ್ಲಕ್ಕಿಂತ ಹೆಚ್ಚಾಗಿ ಬೆಥೆಸ್ದಾದಲ್ಲಿ ದೇವರ ಪ್ರಸನ್ನತೆ ಅನುಭವಿಸಿ ಅದ್ಭುತ ಹೊಂದಿಕೊಳ್ಳುವಿರಿ.
There'll be special prayer sessions,
ಅಲ್ಲಿ ವಿಶೇಷ ಪ್ರಾರ್ಥನೆಗಳು ನಡೆಯಲ್ಪಡುವವು.
children's club,
ಮಕ್ಕಳ club,
and it'll be a fantastic experience.
ಅದು ಬಹಳ ಅದ್ಭುತವಾದ ಅನುಭವವಿರುತ್ತದೆ.
You can see the Karunya University,
ಅಲ್ಲಿ ಕಾರುಣ್ಯ ವಿಶ್ವವಿದ್ಯಾಲಯ ನೋಡಬಹುದು, ಕಾರುಣ್ಯ ಕ್ರಿಶ್ಚಿಯನ್ ಶಾಲೆ.
Karunya Christian School. Enjoy Jesus.
ಯೇಸುವನ್ನು ಆನಂದಿಸಿರಿ, ಬನ್ನಿರಿ, ಆಶೀರ್ವಾದ ಹೊಂದಿರಿ.
Come and be blessed. My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, T V ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving one month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ,
You can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ W W W dot Jesus calls dot O R G website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.